ಆರ್ಟ್ ಗ್ಯಾಲರಿಯನ್ನು ಮಾಡಿದ್ದಾರೆ. ಅಂತ ಪರಮ ಪೂಜ್ಯರು ಹಾನಗಲ್ಲು ಕುಮಾರೇಶ್ವರ ಪುರಾಣಕ್ಕೆ ಅನನ್ಯವಾದ ಭಾಷ್ಯವನ್ನು ಬರೆದಿದ್ದಾರೆ ಪೂಜ್ಯರು. ಅಂತ ಪೂಜ್ಯರು ಈ ಸಮಾರಂಭದ ಕುರಿತು ತಮ್ಮ ನುಡಿ ನೈವೇದ್ಯವನ್ನು ನೀಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರಜಿಹ್ವೇ ನ ಚ ಘ್ರಾಣನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದರೂಪ ಶಿವೋಹಂ ಶಿವೋಹಂ ಚಿದಾನಂದರೂಪ ಶಿವೋಹಂ ಶಿವೋಹಂ. ಸದಾವಕಾಲ ಸ್ಮರಣೀಯರಾದ ಮಹಾತ್ಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಯನ್ನ ಪರಮಾರಾಧ್ಯ ಆರೂಢ ಜ್ಯೋತಿ ಶಿವಪುತ್ರ ಜನವರ ಪಾವನ ಸನ್ನಿಧಾನವನ್ನು ಪ್ರಾರ್ಥಿಸಿ, ಎನ್ನ ಆತ್ಮ ಕಲ್ಯಾಣಕರ್ತೃ ಪೂಜ್ಯ ಗುರುಗಳವರ ಪಾವನ ಚರಣ ಕಮಲಗಳನ್ನ ಹೃತ್ಸರೋಜದಲ್ಲಿ ಪ್ರತಿಷ್ಠಾಪಿಸಿ, ಕೊಪ್ಪಳ ಸುಕ್ಷೇತ್ರದ ಮಹಾತಪಸ್ವಿ ಗವಿಸಿದ್ದೇಶ್ವರನ ಪಾವನ ಸನ್ನಿಧಾನವನ್ನ ಪ್ರಾರ್ಥಿಸಿ, ಅಜ್ಜನ ಜಾತ್ರೆ ನಿಮಿತ್ತವಾಗಿ ನಡೆದಿರುವಂತಹ ವಿಶೇಷ ಪಾವನ ಸಮಾರಂಭದ ಸಾನ್ನಿಧ್ಯವನ್ನು ದಯಪಾಲಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ದಯಪಾಲಿಸುತ್ತಿರುವ ಅಕ್ಷರ ಸಂಸ್ಕೃತಿಯನ್ನು ನಾಡವರಿಗೆ ಪರಿಚಯಿಸಿದಂಥ ಸಿದ್ಧಗಂಗೆಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗಪ್ಪಗಳವರ ಪವಿತ್ರ ಸನ್ನಿಧಾನದಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಆಚರಿಸಿ, ಸುಕ್ಷೇತ್ರವನ್ನ ಐತಿಹಾಸಿಕವಾಗಿರುವಂತಹ ಪುಣ್ಯ ಕ್ಷೇತ್ರವನ್ನಾಗಿಸಿದಂಥ ನಾಡಿನ ಸಾವಿರ ಸಾವಿರ ಮಠಾಧೀಶರಿಗೆ ಮಾರ್ಗದರ್ಶಿಗಳಾಗಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸನ್ನಿಧಿಯವರ ಪವಿತ್ರ ಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಆಚರಿಸಿ, ಪವಿತ್ರ ವೇದಿಕೆಯನ್ನು ಅಲಂಕರಿಸಿದಂಥ ಪದ್ಮಶ್ರೀ ಎಂ ವೆಂಕಟೇಶ್ ಕುಮಾರ್ ಅವರಲ್ಲಿ ಕೂಡ, ಹಾಗೆಯೇ ನಾಗತಿಹಳ್ಳಿ ಚಂದ್ರಶೇಖರ್ ಅವರಲ್ಲಿ ಕೂಡ ಪ್ರಣಾಮಗಳನ್ನು ಆಚರಿಸಿ, ಉಭಯ ಸಾಧಕರಲ್ಲಿ, ಇನ್ನುಳಿದ ಎಲ್ಲ ಮಹಾತ್ಮರಲ್ಲಿ, ಆಗಮಿಸಿದ ಶಿವಸ್ವರೂಪಿಗಳ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಬಹುತರವಾಗಿ ನಿಮ್ಮೆಲ್ಲರಿಗೂ ಗೊತ್ತಾಗಿದೆ, ಸಾಧಕರ ಪರಿಚಯವನ್ನು ಮಾಡಿದ ನಂತರ ಇನ್ನೇನು ಗವಿಸಿದ್ದೇಶ್ವರಪ್ಪಗಳವರು ಮಾತನಾಡ್ಲಿಕ್ಕಿಲ್ಲ ಅಂತೇಳಿ ನೀವೆಲ್ಲ ಎದ್ದು ಹೊಂಟೀರಿ. ಆದ್ರೆ ನಿಮ್ಗೆ ಸತ್ಯ ಗೊತ್ತಿರ್ಲಿ, ಎಲ್ಲರದು ಮುಗಿದ ಮೇಲೆ ಮತ್ತೆ ಪೂಜ್ಯರ ಆಶೀರ್ವಚನ ಇರ್ತದೆ. ಯಾರು ನಡುವು ಎದ್ದು ಹೋಗಿರಲ್ಲ. ಬಹಳಷ್ಟು ಪ್ರವಚನಗಳಲ್ಲಿ ನಡುವು ಎದ್ದು ಹೋಗೋರ್ನ ಬಹಳ ಸರಿ ನಾನು ಕೇಳೀನಿ, ಅವತ್ತು ಎದ್ದು ಹೋಗ್ಯಾರ, ಇವತ್ತಿಗೂ ಮನಿ ಮುಟ್ಟಿಲ್ಲ ಅವ್ರೇನು. ಯಾಕೆ ಮನಿ ಮುಟ್ಟಿಲ್ಲ ಅಂದ್ರೆ ನಡುವು ಎದ್ದು ಹೋಗೋರು ಎಂದೂ ದಂಡಿ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ಸದ್ಗುರುಗಳು ವೇದಿಕೆ ಮೇಲೆ ಕೂತ್ಕೊಂಡಾಗ ಕೊನೆಯದಾಗಿ ಅವರ ಆಶೀರ್ವಾಣಿಯನ್ನ ಯಾರು ಕೇಳಿ ಹೋಗ್ತಾರ ಅವರು ಮಾತ್ರ ಗವಿಸಿದ್ದೇಶನ ಪಾದವನ್ನು ಮುಟ್ತಾರೆ ಅನ್ನುವಂಥದ್ದನ್ನ ನಾವೆಲ್ಲ ನೆನ್ಪಿಟ್ಟುಕೊಂಡಿರ್ಬೇಕು. ಇದೊಂದು ಬಹಳ ಅಪರೂಪವಾಗಿರುವಂತಹ ವೇದಿಕೆ. ಆರಂಭದಲ್ಲಿನೇ ಪೂಜ್ಯ ಜಗದ್ಗುರುಗಳವರು ಸೃಷ್ಟಿಯ ವಿಸ್ಮಯವನ್ನು ಕುರಿತು ತಮ್ಮೆಲ್ಲರಿಗೂ ಎರಡು ಮಾತುಗಳಲ್ಲಿ ಹೇಳಿದ್ದಾರೆ. ಪರಮಾತ್ಮನಿಂದ ನಿರ್ಮಾಣವಾಗಿರುವಂತಹ ಈ ಪ್ರಪಂಚ ಅದ್ಭುತವಾಗಿರುವಂತಹ ರಹಸ್ಯಗಳಿಂದ ತುಂಬಿಕೊಂಡಿರುವಂತಹದ್ದು. ಅದರಲ್ಲಿ ಗುರುಗಳದ್ದು ಒಂದು ಪ್ರವಚನದ ಒಂದು ಸಣ್ಣ ಪುಸ್ತಕ ಇದೆ. ಅದು ನೋಡ್ತಾ ಇದ್ದಾಗ ಒಂದು ಮಹತ್ವದ ಮಾತು ಅದರಲ್ಲಿ ಗುರುಗಳು ಬರೆದಿದ್ದು ಕಣ್ಣಿಗೆ ಬಿತ್ತು. ಏನು ಅಂದ್ರೆ, ಪರಮಾತ್ಮ ಈ ಪ್ರಪಂಚವನ್ನ ಮಾಡಿದ್ದಾನೆ, ಆದ್ರೆ ಎಷ್ಟು ವಿಸ್ಮಯಗಳನ್ನು ಇದ್ರೊಳಗೆ ತುಂಬಿದ್ದಾನೆ ಅಂದ್ರೆ ಅಗಣಿತವಾಗಿರುವಂತಹ ವಿಸ್ಮಯಗಳು ತುಂಬಿಕೊಂಡಿವೆ.
ಕರೆಂಟು ಎದರಿಂದ ಹುಟ್ಟುತ್ತದೆ ಅಂತ ನಿಮ್ಮನ್ನು ಕೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತದ. ಎಲ್ಲಿಂದ ಹುಟ್ಟುತ್ತದೆ ಕರೆಂಟು? ನೀರಿನೊಳಗೆ ಹುಟ್ಟುತ್ತದೆ. ಜೋಗ ಜಲಪಾತದೊಳಗೆ ಹೋಗಿ ನೀವು ನೋಡಿದ್ರೆ ರಾಜ ರಾಣಿ ರಾಕೆಟ್ ರೋವರ್ ಎಲ್ಲದ್ರ ಕೆಳಗುನು ದೊಡ್ಡ ದೊಡ್ಡ ಮಷಿನ್ಗಳನ್ನ ಕೂಡಿಸಿ ಚಕ್ರಗಳಿಂದ ವಿದ್ಯುತ್ತನ್ನ ತಯಾರು ಮಾಡ್ತಾರೆ. ಅಂದ್ರ ವಿದ್ಯುತ್ ಎಲ್ಲಿದೆ ಅಂದ್ರ ನೀರಿನೊಳಗನ ವಿದ್ಯುತ್ ತುಂಬಿದೆ ಅಂತ ಎಲ್ಲಾ ವಿಜ್ಞಾನಿಗಳಿಗೂ ಗೊತ್ತದೆ. ಆದ್ರೆ ಆ ನೀರನ್ನ ಕರೆಂಟ್ ಮುಟ್ಟಿದ್ರೆ ಅದೇನಾಗ್ತದ? ಕರೆಂಟ್ ಮುಟ್ಟಿದ್ರೆ ಶಾಕ್ ಹೊಡಿತದ. ನೀರಿನಿಂದ ಉತ್ಪನ್ನವಾಗಿರುವಂತ ಕರೆಂಟ್ ಮುಟ್ಟಿದ್ರೆ ಶಾಕ್ ಹೊಡಿತದೆ. ಅದ ನೀರು ತಗೊಂಡು ನಾವು ಘಟಘಟ ಕುಡಿದ್ರು ಸಹಿತ ನಮ್ ಯಾರಿಗೂ ಶಾಕ್ ಹೊಡೆಯಂಗಿಲ್ಲ. ಈ ಅದ್ಭುತವನ್ನ ಪರಮಾತ್ಮ ಆ ನೀರಿನೊಳಗೆ ತುಂಬಿದ್ದಾನೆ ಅನ್ನುವಂಥ ರಹಸ್ಯವನ್ನ ಪೂಜ್ಯ ಗುರುಗಳವರು ಶೋಧಿಸಿದ. ದಾಸಿಮಾರದೊಂದು ವಚನ ಇದೆ, ಶರದಿಯ ಮೇಲೆ ಧರೆಯ ಕರಗದಂತಿರಿಸಿದೆಯಯ್ಯ. ಈ ಭೂಮಿ ಎದ್ರ ಮೇಲೆ ನಿಂತದ ಅಂತ ನೀವು ಸ್ವಲ್ಪ ವಿಚಾರ ಮಾಡಿದ್ರಿ ಅಂದ್ರೆ, ನಮ್ಮ ಮನಿಯೊಳಗ ಒಂದು ಬಕೆಟು, ಆ ಬಕೆಟ್ನೊಳಗ ನೀರ್ ಹಾಕಿ ಒಂದು ಮಣ್ಣಿನ ಹೆಂಟಿಯನ್ನ ಆ ಬಕೆಟ್ನೊಳಗ ಕೈ ಬಿಟ್ವಿ ಅಂದ್ರ ಮಣ್ಣಿನ ಹೆಂಟಿ ಆ ಕ್ಷಣದೊಳಗನ ಕರಗ್ತದ. ಕರಗೋದಕ್ಕ ಸಮಯ ಬಹಳ ಹಿಡಿಯಂಗಿಲ್ಲ. ಆದ್ರೆ ಪರಮಾತ್ಮನ ಲೀಲಾ ವಿನೋದ ಎಷ್ಟು ವೈಚಿತ್ರ್ಯಪೂರ್ಣವಾಗಿರುವಂತಹದ್ದು ಅಂದ್ರೆ, ಇಡೀ ಭೂಮಿಯನ್ನ ನೀರ್ ಮೇಲ ನಿಲ್ಲಿಸ್ಯಾನ. ಆದ್ರೆ ಶತ ಶತಮಾನಗಳಿಂದ ಈ ಭೂಮಿ ನೀರ್ ಮೇಲ ತೇಲ್ಕೊಂತ ಐತಲ್ಲ, ಇದಕ್ಕಿಂತಲೂ ಆಶ್ಚರ್ಯ ಪಡಬೇಕಾಗಿರುವಂತ ವಿಷಯ ಇನ್ನೇನಿದೆ ಅನ್ನುವಂಥದ್ದನ್ನ ದಾಸಿಮಾರ್ಯರು ಪ್ರಶ್ನೆ ಮಾಡ್ತಾರೆ. ಹೀಗೆ ಕೇವಲ ಈ ಭೂಮಿಯಲ್ಲ, ಈ ಗಾಳಿಯಲ್ಲ, ಇಲ್ಲಿರುವ ಬೆಂಕಿ ಮಾತ್ರವಲ್ಲ, ಪರಮಾತ್ಮ ನಮಗೆ ಅನುಗ್ರಹಿಸಿದಂಥ ಈ ಶರೀರವು ಕೂಡ ಅಂಥ ವಿಸ್ಮಯಗಳಿಂದ ತುಂಬಿಕೊಂಡಿರುವಂಥ. ನಮ್ಮ ನಿಮ್ಮೆಲ್ಲರಿಗೂ ಅನ್ಸಕತ್ತದ, ಎಷ್ಟು ಶರೀರಗಳಿರ್ಬೇಕ್ರಿ ನಮಗ? ಕಣ್ಣಿಗೆ ಕಾಣೋದು ಒಂದ ಐತ್ರಿ ಸ್ವಾಮಿಗಳ, ಮತ್ತೇನದಾವ ಅಂತ ನೀವು ಕೇಳಾಕತ್ತೀರಿ. ನಮಗ ನಿಮಗ ಶರೀರ ಒಂದ ಐತಿ ಅನ್ನೋದು ಗೊತ್ತದ. ಒಂದ ಶರೀರ, ಯಾವುದು? ಸ್ಥೂಲ ಶರೀರ. ಆದ್ರ ಸ್ಥೂಲ ಶರೀರದ ಒಳಗೆ ಇನ್ನೆರಡು ಶರೀರಗಳಿವೆ. ಒಂದು ಸೂಕ್ಷ್ಮ ಶರೀರ, ಮತ್ತೊಂದು ಕಾರಣ ಶರೀರ. ವಿಜ್ಞಾನಿಗಳು ಭೌತವಾಗಿರುವಂತ ಪ್ರಪಂಚವನ್ನು ಶೋಧನ ಮಾಡ್ತಾ ಹೊರಟ್ರೆ, ತತ್ವಜ್ಞಾನಿಗಳು ಅಂತರಂಗವನ್ನು ಶೋಧನ ಮಾಡ್ತಾ ಹೊರಡ್ತಾರೆ. ಗವಿಸಿದ್ದೇಶ್ವರಪ್ಪಗಳವರು ಈ ನಾಡಿಗೆ, ಕನ್ನಡದ ಈ ಭೂಮಿಗೆ ಎಲ್ಲೇ ಅವ್ರು ಹೋಗಿರ್ಲಿ, ಅವರ ಪ್ರವಚನಗಳನ್ನ ನೀವು ತದೇಕ ಚಿತ್ತದಿಂದ ಆಲಿಸ್ತಿದ್ರೆ ಒಬ್ಬ ತತ್ವಜ್ಞಾನಿ ಜಗದ ರಹಸ್ಯವನ್ನ ಎಷ್ಟು ಆಳವಾಗಿ ಇಳಿದು ಹೇಳುತ್ತಾನೆ. ಅಷ್ಟೇ ಅಲ್ಲ, ತಾನು ಹೇಳುವ ವಿಚಾರಗಳಲ್ಲಿನೇ ಜಗತ್ತನ್ನ ಧ್ಯಾನಸ್ಥಗೊಳಿಸ್ತಾನೆ ಅನ್ನುವಂತಹದ್ದಕ್ಕೆ ಅಭಿನವ ಗವಿಸಿದ್ದೇಶ್ವರಪ್ಪಗಳವರ ವಾಣಿ ಒಂದು ನಿದರ್ಶನವಾಗಿದೆ. ಆ ಕಾರಣದಿಂದ ಶಾಂತವಾಗಿ ಕುಳಿತರೆ ಆ ಮಾತುಗಳೆಲ್ಲ ನಿಮಗೆ ಅರ್ಥ ಆಗ್ತವೆ. ನಮಗೆ ಕಣ್ಣಿಗೆ ಕಾಣುವಂತಹ ಒಂದು ಶರೀರ ಇದೆ. ಈ ಶರೀರಕ್ಕೆ ಅನ್ನಮಯ ಕೋಶ ಅಂತಾರೆ. ಈ ಶರೀರದ ಒಳಗೆ ಇನ್ನೊಂದು ಸ್ವಲ್ಪ ನಾವು ವಿಚಾರ ಮಾಡಿದ್ವಿ ಅಂದ್ರೆ ಪ್ರಾಣಮಯ ಕೋಶ ಅನ್ನೋದು ಮತ್ತೊಂದು ಕೋಶ ಇದೆ. ಆ ಪ್ರಾಣದಿಂದ ಸ್ವಲ್ಪ ಒಳಗೆ ಹೋದ್ವಿ ಅಂದ್ರೆ ಮನೋಮಯ ಕೋಶ ಅಂತ ಇದೆ. ಆ ಮನೋಮಯ ಕೋಶದಿಂದ ಸ್ವಲ್ಪ ಹಿಂದೆ ಹೋದ್ವಿ ಅಂದ್ರೆ ವಿಜ್ಞಾನಮಯ ಕೋಶ ಅಂತಿದೆ. ಆ ವಿಜ್ಞಾನಮಯ ಕೋಶದಿಂದ ಸ್ವಲ್ಪ ನಾವು ಹಿಂದೆ ಹೋದ್ವಿ ಅಂದ್ರೆ ಆನಂದಮಯ ಕೋಶ ಅಂತಿದೆ. ಆದ್ರೆ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರೋದು ಯಾವುದು ಅಂದ್ರೆ ಬರೀ ಹೊರಗಿನ ಶರೀರ ಮಾತ್ರ ಗೊತ್ತದೆ. ಆ ಶರೀರದ ಒಳಗೆ ಇನ್ನೂ ನಾಲ್ಕು ಕೋಶಗಳಿವೆ. ಆ ಕೇವಲ ನಾಲ್ಕು ಕೋಶಗಳು ಮಾತ್ರವಲ್ಲ, ಈ ಐದು ಕೋಶಗಳಿಗೆ ಆಧಾರ ಅಧಿಷ್ಠಾನನಾಗಿದ್ದು ಯಾವಾಗಲೂ ಚೈತನ್ಯ ರೂಪದಲ್ಲಿರುವಂತಹ ಪರಮಾತ್ಮ ಇವೆಲ್ಲವನ್ನು ಗ್ರಹಿಸುವಂತಹ ಒಂದು ದಿವ್ಯ ಶಕ್ತಿ ಇದೆ ಅನ್ನುವಂತಹದ್ದನ್ನ ನಾಡಿನ ಜನತೆಗೆ ಪ್ರವಚನದ ಮೂಲಕವಾಗಿ ತಿಳಿ ಹೇಳುವಂತಹ ಅಪರೂಪದ ತತ್ವಜ್ಞಾನಿ ಗುರುಗಳು ಅಂದ್ರೆ ಅದು ಅಭಿನವ ಗವಿಸಿದ್ದೇಶ್ವರಪ್ಪಗಳವರು ಅನ್ನುವುದನ್ನ ನೆನಪಿನಲ್ಲಿಡಬೇಕು. ಯಾಕೆ ಪದೇ ಪದೇ ಅವ್ರ ಹೆಸರು ನಾನು ಹೇಳ್ತೀನಿ ಅಂದ್ರೆ, ಅವ್ರ ಹೆಸರು ಹೇಳಿದ್ರೆ ನಿಮ್ಮ ಲಕ್ಷ ಎಲ್ಲ ನನ್ನ ಕಡೆಗೆ ಬರುತ್ತಂತ. ಅವ್ರ ಹೆಸರು ಹೇಳಿಲ್ಲ ಅಂದ್ರೆ ನೀವು ಹಂಗ ಮಗ್ಗಲ್ದವ್ರ ಜೊತೆಗೆ ಮಾತಾಡ್ಕೋತ್ಕೊಂಡಿರ್ತೀರಿ. ಇವ್ರು ಯಾರೋ ಒಬ್ರು ಸಣ್ಣ ಸ್ವಾಮಿಗಳು ಬಂದಾರ ಸುಮ್ಮ ಮಾತಾಡೋಣಕ್ಕ, ಅಲ್ಲಿ ತನ ನಾನು ನೀನು ಮಾತಾಡೋಣ ಅಂತ ಮಗ್ಗಲದವ್ರ ಜೊತೆಗೆ ನೀವು ಮಾತಾಡ್ಬೇಕು ಅಂತೀರಿ. ಈ ತಾಯಿಗೂ ಮತ್ತು ಗುರುಗಳಿಗೂ ಒಂದು ವ್ಯತ್ಯಾಸ. ನಮ್ಮ ಗುರುಗಳು ಯಾವಾಗ್ಲೂ ಹೇಳೋರು, ಅಭಿನವಪ್ಪ ಅವರು, ಮೂಕಂ ಕರೋತಿ ವಾಚಾಲಂ ಇತಿ ಮಾತು. ತಾಯಿ ಅಂತ ಯಾರಿಗೆ ಅನ್ಬೇಕು ಅಂದ್ರೆ ಮೂಕಿದ್ದವನ್ನ ಮಾತಾಡುವಂಗ ಮಾಡುವಾಕಿ. ನಿಮ್ಮ ಮನೆಯೊಳಗೆ ಎಷ್ಟು ಮಕ್ಕಳು ಹುಟ್ಟ್ಯಾವ, ಯಾವಾರ ಮಾತಾಡ್ಕೋತ ಒಂದರ ಹುಟ್ಟ್ಯಾವ? ಮಾತಾಡ್ಕೊಂತ ಹುಟ್ಟಿದ್ವು ಅಂದ್ರೆ ಮೊದಲು ಅವ್ನು ತಗೊಂಡೋಗಿ ಹುಚ್ಚಾಸ್ಪತ್ರೆಗೆ ಹಾಕ್ತೀರಿ ನೀವು. ಮಾತಾಡ್ಕೊಂತ ಮಕ್ಕಳು ಹುಟ್ಟಂಗಿಲ್ಲ, ಅತ್ಕೊಂತ ಹುಟ್ಟುತ್ತಾವ. ನಾಲಿಗೆ ಮೇಲೆ ಅ ಅನ್ನೋ ಶಬ್ದ ಬರುವುದಿಲ್ಲ, ಬ ಅನ್ನೋ ಶಬ್ದ ಬರುವುದಿಲ್ಲ. ಸಣ್ಣ ಸಣ್ಣ ಅಕ್ಷರಗಳು ಹೊಳ್ಳದೆ ಇರುವಂತ ಆ ನಾಲಿಗೆಗೆ ಅ ಅನ್ನುವಂತ ಶಬ್ದವನ್ನ ಅಜ್ಜಿ ಅಂತ ಹೇಳ್ತಾಳೆ, ಅಬು ಅಂತ ಹೇಳ್ತಾಳೆ, ಅಪ್ಪ ಅಂತ ಹೇಳ್ತಾಳೆ, ಅವ್ವ ಅಂತ ಹೇಳ್ತಾಳೆ. ಮಾತಾಡಕ ಬಾರದೆ ಇರುವಂತ ಮಗುವಿಗೆ ಬಾಯಿ ಮೂಡುವಂಗ ಮಾಡುವಂತವಳು ಯಾರು ಅಂದ್ರೆ ಆಕಿ ತಾಯಿ ಅನ್ನೋದನ್ನ ನಾವೆಲ್ಲರೂ ನೆನಪಿನಿಟ್ಟುಕೊಂಡಿರ್ಬೇಕು. ತಾಯಿ ಜಗತ್ತಿನ ಎಲ್ಲ ದೇವತೆಗಳಿಗಿಂತಲೂ ದೊಡ್ಡವಳು. ಅಷ್ಟೇ ಅಲ್ಲ, ಸಾವಿರ ಜನ ಶಿಕ್ಷಕರಿಗಿಂತಲೂ ದೊಡ್ಡವಳು. ಒಂದು ಭಾಷೆ ಕಲಿಬೇಕಾಗಿತ್ತು ಅಂದ್ರೆ ನಾವು ಎಷ್ಟು ಶಾಲೆಗೆ ಹೋಗ್ತೀವಿ, ಎಷ್ಟು ಜನ ಮಾಸ್ತರ್ಗಳ ಕಡೆಗೆ ಎಡತಾಕ್ತೀವಿ, ಅಷ್ಟು ಮಾಡಿದ್ರು ಸಹಿತ ಅನ್ಯ ಭಾಷೆಯನ್ನ ಮಾತಾಡುವಾಗ ತೊದಲುತ್ತೇವೆ ಹೊರತು ನಿರರ್ಗಳವಾಗಿ ಮಾತನಾಡುವಂತಹ ಕಲೆ ಎಲ್ಲೋ ಒಬ್ಬರಿಗೆ ಸಿದ್ಧಿ ಆಗ್ತದೆ. ಶಾಲೆಯೊಳಗೆ ಹತ್ತು ವರ್ಷ ಕಲಿಸಿದ್ರು ತಪ್ಪು ತಪ್ಪಾಗಿ ಮಾತಾಡ್ತೀವಿ, ಆದ್ರೆ ಅಕ್ಕರವನ್ನ ಕೈಯಿಂದ ಬರೆಸಿಲ್ಲ, ಒಂದು ಕ್ಷಣ ನಮಗೆ ವ್ಯಾಕರಣವನ್ನು ತಿಳಿಸಿಲ್ಲ, ಆದ್ರೆ ತಪ್ಪದಂತೆ ಎಲ್ಲ ಮಾತನಾಡುವ ವಿದ್ಯೆಯನ್ನು ಕಲಿಸಿಕೊಡುವಂತವಳು ಯಾರು ಅಂದ್ರೆ ಆಕೆ ಮನೆಯೊಳಗಿರುವ ತಾಯಿಯಾದ ಕಾರಣದಿಂದ ಸಾವಿರ ಜನ ಶಿಕ್ಷಕರಿಗಿಂತಲೂ ತಾಯಿ ಬಹಳ ದೊಡ್ಡವರು. ಆಕೆ ಏನ್ ಮಾಡಿದ್ಲು ಚಮತ್ಕಾರ ಅಂದ್ರ ಮೂಕಂ ಕರೋತಿ ವಾಚಾಲಂ, ಮಾತಿಲ್ಲದವನಿಗೆ ಮಾತಾಡುವಂಗ ಮಾಡಿದ್ಲು. ಆದ್ರೆ ಗುರುಗಳೆಲ್ಲ ಏನ್ ಮಾಡ್ತಾರಂದ್ರ ವಾಚಾಲಂ ಕರೋತಿ ಮೂಕಂ ಇತಿ ಗುರುಹು, ಬಹಳ ಮಾತಾಡೋರ್ನ ಮೌನವಾಗಿರಿಸುವಂತವನೇ ಗುರು. ಮಾತಾಡಕ್ ಬರ್ಲಾರ್ದವ್ರನ್ನ ಮಾತಾಡುವಂಗ ಮಾಡುವಾಕಿ ತಾಯಿ. ಇಷ್ಟೆಲ್ಲ ಲಕ್ಷ ಲಕ್ಷ ಜನರ ಹೃದಯದೊಳಗ ಮಾತಾಡಬೇಕು ಅಂತ ಇಚ್ಛೆ ಇದ್ರು ಶಾಂತವಾಗಿ ಕೂತು ನೀನು ಅಧ್ಯಾತ್ಮವನ್ನು ಆಲಿಸುವಂತ ಮಾತಾಡೋರ್ನ ಮೌನವಾಗಿರಿಸುವಂತವ್ರು ಯಾರು ಅಂದ್ರೆ ಅಭಿನವ ಗವಿಸಿದ್ದೇಶ್ವರಪ್ಪಗಳಂತ ಗುರುಗಳು ಅನ್ನೋದನ್ನ ನೆನಪಿಟ್ಟುಕೋಬೇಕು. ಗುರು ಅಂದ್ರೆ ಶಾಂತವಾಗಿ ಮಾಡೋರು. ಶಾಂತ ಮಾಡಿ ನಮಗೆ ಏನನ್ನ ತಿಳಿಕೊಡ್ತಾನೆ ಗುರು ಅಂದ್ರೆ ನಮ್ಮ ಒಳಗೆ ನಮಗೆ ಇಳಿಯುವುದಕ್ಕೆ ಹಚ್ತಾನೆ. ನಿನ್ನ ಶರೀರವನ್ನು ನೀನು ಗಮನಿಸಿಕೊ. ಈ ಶರೀರ ಇದಕ್ಕೆ ಅನ್ನಮಯ ಕೋಶ. ಯಾಕೆ ಅನ್ನಮಯ ಕೋಶ ಅಂತಾರಂದ್ರೆ ಇದು ಅನ್ನದಿಂದ ತಯಾರಾಗಿದೆ. ಅನ್ನದಿಂದ ತಯಾರಾಗಿಲ್ರಿ, ನಾವು ಅಪ್ಪ ಅವನಿಂದ ತಯಾರಾಗಿವಂತ ಬಹಳ ಜನ ಅನುಭವ. ತಾಯಿ ತಂದೆಗಳಲ್ಲಿ ನಾವು ರೇತೋ ರಕ್ತದಿಂದ ಉತ್ಪನ್ನ ಆಗಿವಿ ಅಂತ ಅಂದ್ರೂ ಅವರ ಶರೀರಕ್ಕೆ ರೇತೋ ರಕ್ತಗಳಾಗಬೇಕಾಗಿತ್ತು ಅಂದ್ರೆ ಅನ್ನವನ್ನು ಅವರು ಉಂಡಾಗಲೇ ಅನ್ನ ಇದ್ದದ್ದು ರಕ್ತ ಹಾಕದ, ರಕ್ತ ಇದ್ದದ್ದು ಮಾಂಸ ಹಾಕದ, ಮಾಂಸ ಇದ್ದದ್ದು ಮಜ್ಜವಾಗ್ತದೆ. ಹೀಗೆ ಸಪ್ತ ಧಾತುಗಳಾಗಿ ತಾಯಿ ತಂದೆ ಶರೀರದಲ್ಲಿ ಹೊಕ್ಕು ಅಲ್ಲಿಂದ ಈ ಅನ್ನಮಯ ಕೋಶ ಅದು ನಿರ್ಮಾಣ ಆಗ್ತದೆ. ಇದಕ್ಕೆ ಅನ್ನಮಯ ಕೋಶ ಅಂತಾರಂದ್ರನ್ನ ತಿಳ್ಕೋಬೇಕು. ಮಾಡಿಟ್ಟ ಅನ್ನ ಎಷ್ಟು ದಿವಸ ಇರ್ತದ್ರಿ? ಅನ್ನ ಕೆಡೋದಕ್ಕೆ ಎಷ್ಟು ದಿವಸ ಬೇಕು? ಒಂದು ದಿವಸ ಸಾಕು. ಮುಂಜಾನೆ ಮಾಡಿದ್ದ ಅನ್ನ ಸಂಜೆ ಅನ್ನೋದ್ರೊಳಗನೆ ಕೆಟ್ಟ ಹೊಕ್ಕದ.
ಕೆಡುವಂತ ಅನ್ನವನ್ನು ಇದು ಉಂಡೈತಿ ಅಂದ ಬಳಿಕ ಒಂದಲ್ಲ ಒಂದು ದಿವಸ ಈ ಶರೀರನು ಕೆಟ್ಟು ಹೋಗ್ತದೆ ಅನ್ನುವಂಥದ್ದು ನಮಗೆ ಗೊತ್ತಿರಬೇಕು. ನೀನು ಹತ್ತು ವರ್ಷ, ಇಪ್ಪತ್ತು ವರ್ಷ, ನೂರು ವರ್ಷ, ಎಷ್ಟೋ ವರ್ಷ ಕೊಟ್ಟ ಪರಮಾತ್ಮ ಕೊಟ್ಟ ಆಯುಷ್ಯದೊಳಗ ಬದುಕಬಹುದು. ಆದ್ರೆ ಒಂದಲ್ಲ ಒಂದು ದಿವಸ ಈ ಶರೀರ ಬಿಟ್ಟು ಹೋಗ್ತದೆ ಅನ್ನುವಂತ ಸತ್ಯವನ್ನ ಅರ್ಥ ಮಾಡಿಸುವುದಕ್ಕಾಗಿ ಸದ್ಗುರುಗಳು ನಮಗೆ ಬೇಕಾಗ್ತಾರೆ. ಆ ಕಾರಣದಿಂದ ಈ ಅನ್ನಮಯ ಕೋಶ ಅನ್ನವನ್ನುಂಡು ಬೆಳೆದ ಕಾರಣದಿಂದ ಅನ್ನ ಕೆಟ್ಟಂತೆ ಇದು ಕೆಡುತ್ತದೆ ಅನ್ನೋದು ನಮಗೆ ಗೊತ್ತಿರಬೇಕು. ಇದನ್ನ ಬದುಕಿಸಿಕೊಳ್ಳೋದಕ್ಕೆ ಎಷ್ಟು ಪ್ರಯತ್ನ ಮಾಡ್ತಿ, ಎಷ್ಟು ಪ್ರಯತ್ನ ಮಾಡ್ತಿ. ಮೊನ್ನೆ ಒಬ್ಬ ಒಂದಂತ ಡಾಕ್ಟರ್ ಕಡೆಗೆ, ಡಾಕ್ಟರ್ ಹೇಳಿದ್ರು, ಇನ್ನೊಂದು ತಾಸು ಮೊದ್ಲ ತಂದಿದ್ರಿ ಅಂದ್ರೆ ಇವನ್ನ ಬದುಕಿಸ್ತಿದ್ದೆ ಅಂತ. ಅವಾಗ ಅವ ಅಂದ, ಆಕ್ಸಿಡೆಂಟ್ ಆಗೋದು ಅರ್ಧ ತಾಸು ಮೊದ್ಲಾಗೈತ್ರಿ, ಒಂದ್ ತಾಸು ಹೆಂಗ್ ಮೊದ್ಲ ಕರ್ಕೊಂಡ್ ಬರೋದು. ಬಹಳಷ್ಟು ಜನ ನಾವು ವಿಚಾರ ಮಾಡ್ತೀವಿ, ಬದುಕಿಸ್ಬೇಕು ಅಂತ ಶತಪ್ರಯತ್ನ ಮಾಡ್ತೀವಿ. ಆದ್ರೆ ಈ ಶರೀರ ಒಂದಲ್ಲ ಒಂದು ದಿವಸ ಇದು ಹೋಗೋದಾದ ಆ ಸತ್ಯವನ್ನ ಅರಿತುಕೊಂಡು ಲೋಕಕ್ಕೆ ಉಪಕಾರಿಯಾಗಿ, ಲೋಕದ ಜನತೆಯ ಸೇವೆಗಾಗಿ ತಮ್ಮನ್ನ ತಾವು ಸಮರ್ಪಣೆ ಮಾಡಿಕೊಂಡಿರುವಂತಹ ಸಾಧಕರಂತವರ ಶರೀರ ಹೋಗ್ತದೆ, ಆದ್ರೆ ಕೀರ್ತಿಯ ಮೂಲಕವಾಗಿ ಅವರು ಯಾವಾಗಲೂ ಉಳಿತಾರೆ ಅನ್ನುವಂಥದ್ದನ್ನ ನೆನಪಿಟ್ಟುಕೊಂಡ್ರೆ ಈ ಅಧ್ಯಾತ್ಮ ಅನ್ನೋದು ನಮಗೆ ಅರಗಿಸಿಕೊಳ್ಳಲಿಕ್ಕೆ ಸಾಧ್ಯ. ಶರೀರ ಮಾಯ ಆಗ್ತದೆ, ಕೀರ್ತಿ ಮಾತ್ರ ಉಳಿತದೆ. ನಮ್ಮೊಂದಿಗೆ ಎಂ ವೆಂಕಟೇಶ್ ಕುಮಾರ್ ಅವರಿದ್ದಾರೆ. ಅವ್ರು ಹೇಳಿದ್ರು, ನೂರು ವರ್ಷ, ನೂರ ಒಂದು ವರ್ಷ ಗುರುಗಳು ಹೇಳಿದ್ರು, ಎಷ್ಟು ವರ್ಷ ಅದೀವಿ ಅಷ್ಟು ವರ್ಷ ಆನಂದದಿಂದ ಸಮಾಜ ಸೇವಾ ಮಾಡ್ತಾನೆ ಇರಬೇಕು ಅಂತ ಹೇಳಿ. ಅದ್ಭುತವಾದಂತಹ ಸಾಧಕರವರು. ಬಹುತರವಾಗಿ ಭೀಮಸೇನ್ ಜೋಶಿಯವರು ಭಾರತದ ಒಂದು ದೊಡ್ಡ ವರ. ಹಾಗೆ ಕನ್ನಡದ ನೆಲದಲ್ಲಿ ಅಂಥದ್ದೇ ಒಬ್ಬ ಕನ್ನಡಿಗ ಆತ ಸಂಗೀತ ಕ್ಷೇತ್ರದಲ್ಲಿ ಮಾಡಿದಂಥ ಸಾಧನೆಗೆ ಕಾಳಿದಾಸ ಸಮ್ಮಾನ, ಪದ್ಮಶ್ರೀ ಅಂತ ಸಮ್ಮಾನ. ಇನ್ನೂ ಕನ್ನಡಿಗರ ಜನತೆಗೆ ನಾನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮುಂದೆ ಸಂಗೀತ ಅನ್ನುವಂಥ ಕ್ಷೇತ್ರದಲ್ಲಿ ಭಾರತದ ರತ್ನ ಅಂತ ಮತ್ತೊಂದು ನಮ್ಮ ಕಣ್ಣಿಗೆ ಕಾಣ್ತಿದ್ರೆ ಅದು ಎಂ ವೆಂಕಟೇಶ್ ಕುಮಾರ್ ಅವರು ಅನ್ನೋದನ್ನ ನಾವೆಲ್ಲ ನೆನಪಿಟ್ಟುಕೊಂಡಿರ್ಬೇಕು. ಇದೇ ಗದ್ದಿಗೆಯಿಂದ ಗವಿಸಿದ್ದೇಶ್ವರ ಜಗದ್ಗುರುಗಳವರು ಅಂಥದ್ದೊಂದು ದೇಶದ ಅತ್ಯುನ್ನತ ಪ್ರಶಸ್ತಿ ಅವರಿಗೆ ಲಭಿಸುವಂತಾಗ್ಲಿ. ಅದು ಬಂತು ಅಂದ್ರೆ ಕನ್ನಡಕ್ಕೂ ಒಂದು ಹೆಮ್ಮೆ, ಕನ್ನಡ ಮಾತ್ರವಲ್ಲ ಅವರಿಗೆ ವಿದ್ಯೆಯನ್ನು ಕೊಟ್ಟಿರುವಂತಹ ಪುಣ್ಯಾಶ್ರಮಕ್ಕೂ ಒಂದು ಅದ್ಭುತವಾಗಿರುವಂತ ಗರ್ವ ಪ್ರಾಪ್ತವಾಗ್ತದೆ ಅನ್ನೋದನ್ನ ಈ ಪ್ರಸಂಗದಲ್ಲಿ ನೆನೆದು, ಅಂತ ಎಲ್ಲ ಯೋಗಿಗಳಿರುವಂತಹದ್ದು ಈ ಅನ್ನಮಯ ಕೋಶದಲ್ಲಿ. ಅನ್ನಮಯ ಕೋಶದ ಒಳಗೊಂದದೆ ಅದಕ್ಕೆ ಪ್ರಾಣಮಯ ಕೋಶ ಅಂತ.
ನಮ್ಗೆ ಶರೀರ ಮಾತ್ರ ಇಲ್ಲ. ಅಪ್ಪವ್ರಲ್ಲಿ ಹೇಳಿದ್ರು, ಎಷ್ಟು ಜನ ಲಕ್ಷ್ಯ ಕೊಟ್ಟಿರಿ ಗೊತ್ತಿಲ್ಲ. ಪರಮಾತ್ಮನ ಲೀಲೆಗಳಲ್ಲಿ ಅದು ಒಂದು. ಸೈಕಲ್ ಟ್ಯೂಬಿನ ಒಳಗೆ ಹಾಕಿದಂತ ಗಾಳಿ ಒಂದು ಸಣ್ಣ ತೂತು ಬಿದ್ದರೆ ಗಾಡಿ ನಡೆಯಂಗಿಲ್ಲ. ಆದ್ರೆ ಪರಮಾತ್ಮ ಅಪ್ಪವ್ರು ಹೇಳಿದ ಮಾತು ಎಷ್ಟು ಅದ್ಭುತವನ್ನು ಇಟ್ಟಾನಂದ್ರ, ಈ ತೊಗಲಿನ ಈ ಟ್ಯೂಬಿನೊಳಗ ಹವಾ ತುಂಬಿ ಒಂಬತ್ತು ತೂತುಗಳನ್ನು ಹಾಕಿದ್ರು ಹವಾ ಹೊರಗೆ ಹೋಗ್ಲಾರ್ದಂಗೆ ಇಟ್ಟಾನಲ್ಲ, ಅವ ಎಷ್ಟು ಅದ್ಭುತ ಇರಬೇಕು ಅನ್ನುವಂತಹ ಮಾತುಗಳು. ಸಣ್ಣ ಸಣ್ಣ ಮಾತುಗಳಲ್ಲಿ ಅದ್ಭುತ ರಹಸ್ಯವನ್ನೇ ಅವರು ತುಂಬಿಕೊಡ್ತಿದ್ದಾರೆ. ಅಂತೂ ನಮ್ಮೊಳಗ ಹವಾ ಐತಿ ಅಂತ ಅರ್ಥ. ಎಷ್ಟು ಹವಾ ಅದಾವ, ಎಷ್ಟು ಗಾಳಿ, ಅದಕ್ಕೆ ಪ್ರಾಣ ಅಂತಾರ. ಪ್ರಾಣ ಪ್ರಾಣ ಅಂದ್ರೆ ಒಳಗಿರುವಂತ ಗಾಳಿ. ಐದು ತರದ ಗಾಳಿಗಳದಾವ. ಪ್ರಾಣೋಪಾನ ಸಮಾನಶ್ಚ ಉದಾನ ವ್ಯಾನೌಚ ವಾಯವಃ ಹೃದಯ ಪ್ರಾಣೋ ಗುದೇಪಾನಃ ಸಮಾನೋ ನಾಭಿ ಸಂಸ್ಥಿತಃ. ಇಲ್ಲಿ ಇಲ್ಲೇನು ಡಾಕ್ಟರ್ ಕುಂತಾರಲ್ಲ, ಅವರು ಇಲ್ಲಿದೊಂದು ಧ್ವನಿ ಪೆಟ್ಟಿಗೆ ಕಂಡಿಡ್ದಾರ. ಇಲ್ಲಿಂದ ಮ್ಯಾಲ ಬರುವಂತ ಗಾಳಿಗೆ ಯಾವ ಗಾಳಿ ಅಂತಾರಂದ್ರೆ ಅದಕ್ಕೆ ಉದಾನವಾಯು ಅಂತ. ಯಾರ ಧ್ವನಿ ಪೆಟ್ಟಿಗೆಯೊಳಗೆ ಉದಾನವಾಯು ಬಹಳ ಚಲೋ ಇರ್ತದ, ಅವರ ಮಾತಿನೊಳಗ ಒಂದು ಧೈರ್ಯ ಇರ್ತದೆ, ಅವರ ಮಾತಿನೊಳಗ ಒಂದು ಗತ್ತಿ ಇರ್ತದೆ. ಅಷ್ಟೇ ಅಲ್ಲ, ಅವರ ಮಾತನಾಡ್ತಿದ್ರೆ ಲೋಕದ ಜನರಿಗೆ ಕೇಳಬೇಕು ಅಂತ ಅನಿಸ್ತದೆ. ಬರೀ ಮಾತು ಅಂತಲ್ಲ, ಉದಾನ ವಾಯುವಿನೊಳಗೆ ಶಕ್ತಿ ತುಂಬಿತ್ತು ಅಂದ್ರೆ ಅವ ಹಾಡ್ತಿದ್ದ ಅಂದ್ರೆ ಇಡೀ ಕೋಗಿಲೆಯೇ ನಾಚಬೇಕು ಅಂತ ಗಾಯನ ಹೊರಗೆ ಬರ್ತದೆ. ಆ ಗಾಯನಕ್ಕೆ ಕಾರಣ ಯಾವುದು ಅಂದ್ರೆ ನಮ್ಮ ಗಂಟಲೊಳಗಿರುವಂತಹ ಉದಾನವಾಯು. ಈ ಐದು ವಾಯುಗಳ ಮೂಗಿನಿಂದ ಒಳಗ ತಗೊಳ್ಳುವಂತ ಗಾಳಿ ಏನದ ಪ್ರಾಣವಾಯು, ಅದು ಹೃದಯತನ ಬರುತ್ತದೆ. ಹೃದಯದಿಂದ ಕೆಳಗಿಳಿಯಂಗಿಲ್ಲ. ನಮ್ಮ ಹೃದಯ ಭಾಗದಿಂದ ನಮ್ಮ ಹೊಕ್ಕಳತನ ಒಂದು ಗಾಳಿ ಇರ್ತದೆ, ಅದಕ್ಕೆ ಸಮಾನವಾಯು ಅಂತ. ನಮ್ಮ ಹೊಕ್ಕಳ ಭಾಗದಿಂದ ಕೆಳಗ ಅಂದ್ರೆ ಗುದದ ಭಾಗದವರೆಗೂ ಒಂದು ಗಾಳಿ ಇರ್ತದೆ, ಅದಕ್ಕೆ ಅಪಾನ ಅಂತ. ನಮ್ಮ ಗಂಟಲ ಭಾಗದಿಂದ ನಮ್ಮ ಧ್ವನಿ ಮೂಲಕವಾಗಿ ಏನು ಹೊರಗೆ ಬರ್ತದಲ್ಲ, ಇದಕ್ಕೆ ಉದಾನವಾಯು ಅಂತ. ಇಡೀ ಶರೀರವನ್ನೇ ವ್ಯಾಪಕ ಮಾಡಿಕೊಂಡಿರುವಂತ ವಾಯುವಿಗೆ ವ್ಯಾನವಾಯು ಅಂತ. ಅಂತೂ ನಮ್ಮೊಳಗ ಐದು ವಾಯುಗಳು ಪ್ರಮುಖ ವಾಯುಗಳು. ಇದಕ್ಕ ಪಂಚಪ್ರಾಣ. ನಿಮಗ ನೋಡ್ರಿ, ಅಪ್ಪವ್ರು ಜಿಲೇಬಿ ಮಾಡ್ಸ್ಯಾರ. ಜಿಲೇಬಿಗೆ ಬಹಳಷ್ಟು ಜನರಿಗೆ ಏನ್ ಅನಿಸ್ತದ, ಸ್ವೀಟ್ ಕಂಡ್ರೆ ಪಂಚಪ್ರಾಣ ಅಂದ್ಬಿಡ್ತೀವಿ. ಪಂಚಪ್ರಾಣ ಅನ್ನೋ ಶಬ್ದ ಎಲ್ಲಿಂದ ಬಂದೈತೆ ಅಂದ್ರೆ ನಮ್ಮ ಒಳಗಿದ್ದ ಐದು ಗಾಳಿ ಎಷ್ಟು ನಮಗ್ ಮುಖ್ಯ ಅದಾವಲ್ಲ, ಹಂಗ ಜಿಲೇಬಿನೂ ನಮಗ ಅಷ್ಟ ಮುಖ್ಯ ಅಂತ ನಿಮಗಲ್ಲ. ರಾಮಕೃಷ್ಣ ಪರಮಹಂಸರಿಗೆ ಜಿಲೇಬಿ ಅಂದ್ರೆ ಅಷ್ಟು ಪ್ರೀತಿ ಇತ್ತಂತ. ಒಮ್ಮೆ ಅವ್ರ ಶಿಷ್ಯ ರಾಖಲ ಜಿಲೇಬಿ ಪಟ್ಟಣವನ್ನು ತಂದು ಮುಂದಿಟ್ಟ. ಅದ ಇನ್ನೂ ಅವ್ರು ಬಂದು ಅಲ್ಲೇ ಕೂತಿದ್ರು. ಅಲ್ಲಿ ಬಂದು ಕುಂದ್ರದಕ್ಕಿಂತ ಮೊದಲ ಹೊಟ್ಟೆ ತುಂಬ ಊಟ ಮಾಡಿದ್ರು. ಒಳಗಿದ್ದಂತ ಶಿಷ್ಯ ಹೊಟ್ಟೆ ತುಂಬ ಊಟ ಮಾಡಿಸಿದ್ದ. ಇನ್ನೊಂದ್ ಸ್ವಲ್ಪ ನೀಡಾಕ್ ಹೋದಾಗ ರಾಮಕೃಷ್ಣರು ಹೊಟ್ಟೆ ತುಂಬೈತಿ ಬ್ಯಾಡ ಅಂತ ಬಾಯಾಗಿನ ತುತ್ತು ಕೈ ಬಿಟ್ಟಿದ್ರು. ಅಷ್ಟು ಊಟ ಮಾಡಿದ್ರು. ಅಷ್ಟು ಊಟ ಮಾಡಿದಂತ ರಾಮಕೃಷ್ಣರು ಬಂದು ಮುಂದೆ ಕೂತ್ಕೊಂಡಾಗ ಮತ್ತು ಶಿಷ್ಯ ತಂದು ಜಿಲೇಬಿ ಪೊಟ್ಟಣ ಮುಂದಿಟ್ಟಾಗ ಹಗೂರ್ಕ ಅದ್ರ ಕೈ ಹಾಕಿ ಮತ್ತ ನಾಲ್ಕು ಜಿಲೇಬಿ ತಿಂದ್ರಂತ. ಅವ ಒಳಗಿದ್ದ ಶಿಷ್ಯ ಹೊರಗೆ ಬಂದವ್ ನೋಡಿ ಗಾಬರಿಯಾಗಿ ಗುರುಗಳಿಗೆ ಒಂದು ಮಾತು ಕೇಳಿದ. ಕೈಯಾಗಿದ್ದ ತುತ್ತನ್ನು ಕೆಳಗಿಟ್ರಿ ಹೊಟ್ಟೆ ತುಂಬೈತು ಅಂತ ಹೇಳಿ, ಮತ್ ಇವ್ ನಾಲ್ಕು ಜಿಲೇಬಿ ಹೆಂಗ್ ಒಳಗ್ ಹೋದ್ವು ಅಂತ ಕೇಳಿದವ. ಅವಾಗ ರಾಮಕೃಷ್ಣರಂದ್ರು, ಗವಿಮಠದ ಜಾತ್ರೆಗೆ ಬೇಕಾದಷ್ಟು ಮಂದಿ ಬರುವಲ್ರಕಪ್ಪ, ಸಿದ್ಧಗಂಗಾ ಅಪ್ಪಗಳು ಬರ್ತಾರಂದ್ರೆ ಹೆಂಗ ಎಸ್ಕಾಟ್ ಮೂಲಕ ದಾರಿ ಹೆಂಗ ಬಿಡಿಸ್ತಾರಲ್ಲ, ಹಂಗ ನಮ್ಮ ಪಾಲಿಗೆ ಜಿಲೇಬಿ ಅಂದ್ರೆ ರಾಷ್ಟ್ರಪತಿ ಇದ್ದಂಗ, ಅವ್ರ ಒಳಗ್ ಹೋಗ್ತಾರಂದ್ರೆ ಎಲ್ಲರೂ ದಾರಿ ಬಿಡ್ತಾರಂತ ರಾಮಕೃಷ್ಣರು ಹೇಳಿದ್ರಂತ. ಅಂದ್ರೆ ಪಂಚಪ್ರಾಣ, ಪಂಚಪ್ರಾಣ ಐದು ಪ್ರಾಣಗಳದಾವ, ಅದಕ್ಕೆ ಐದು ಉಪಪ್ರಾಣಗಳದಾವ. ದೇವದತ್ತ, ಧನಂಜಯ, ನಾಗ, ಕೂರ್ಮ, ಕ್ರಕರ. ನಮ್ಮನ್ನು ಹೋಗೋದ ಬಳಿಕ ನಮ್ಮನ್ನು ಬಿಟ್ಟು ಹೋಗುವಂತದ್ದೊಂದು ವಾಯು ಅದ, ಅದು ಕೊನೆಯ ವಾಯು, ಅದಕ್ಕೆ ಧನಂಜಯ ವಾಯು ಅಂತಾರೆ. ಹಾದ್ಯಾಗ ನಾಯಿ ಸತ್ತಿದ್ದು ಅಂದ್ರೆ ಹೆಂಗ ಹೆಂಗ ಉಬ್ಬಿರ್ತಾವ ನೀವು ನೋಡಿರ್ತೀರಿ. ಪ್ರಾಣ ಹೋದ ಬಳಿಕ ಅದು ಉಬ್ಬುತ್ತದ. ಉಬ್ಬುವುದಕ್ಕೆ ಕಾರಣ ಏನು ಅಂದ್ರೆ ಶರೀರದ ಒಳಗಿದ್ದಂತ ಧನಂಜಯ ವಾಯು. ಬರೀ ನಾಯಿದಷ್ಟ ಅಲ್ಲ, ಒಳಗ ಹುಗದಿಟ್ಟಿದ್ರು ಸಹಿತ ನಮ್ಮ ಶರೀರನು ಉಬ್ಬುತ್ತದ. ಉಬ್ಬುವ ಮೂಲಕವಾಗಿ ಕೊನೆಯದಾಗಿ ಶರೀರದಿಂದ ಹೊರ ಹೋಗುವಂತ ಪ್ರಾಣ ಅಂದ್ರೆ ಅದು ಧನಂಜಯ ವಾಯು. ಇಂಥ ಹತ್ತು ವಾಯುಗಳಿಂದ ತುಂಬಿದಂತ ಶರೀರಕ್ಕೆ ಪ್ರಾಣಮಯ ಕೋಶ ಅಂತ. ಆ ಪ್ರಾಣಮಯ ಕೋಶ ಬಹಳ ಚಲೋ ಇರ್ಬೇಕು. ಅಂದ್ರೆ ಸಮಾನ ವಾಯು. ಉಂಡ ಮ್ಯಾಲ ನಮ್ಮ ಹೊಟ್ಟೆಗಿಂದೆಲ್ಲ ಕರಗಿಸುವ ವಾಯು ಯಾವ್ದು ಅಂದ್ರೆ ಸಮಾನ ವಾಯು. ತಲಿ ಕೆಟ್ಟವ್ರನ್ನ ಮಾತಾಡಿಸ್ಬೋದು, ಈ ಹೊಟ್ಟೆ ಕೆಟ್ಟವ್ರನ್ನ ಮಾತಾಡ್ಸಿದ್ರೆ ಬಹಳ ಕಷ್ಟ. ತಲಿ ಕೆಟ್ಟವ್ರು ಸುಮ್ಮ ಏನ್ರ ಮಾತಾಡ್ತಿರ್ತಾರ, ಹೊಟ್ಟೆ ಕೆಟ್ಟವ್ರು ಮಾತಾ ಅವ್ರು ನಿಂದ್ರುದಿಲ್ಲ ಅವ್ರು. ಯಾಕ? ಗಾಳಿನ ಚಲೋ ಇಲ್ಲ ಅಂದ್ರೆ ನಿಂದಿರ್ತಾರೆ ಹೆಂಗ? ಈ ಸಮಾನ ವಾಯು ಬಹಳ ಚೆನ್ನಾಗಿರ್ಬೇಕು. ಅಂತೂ ಸ್ಥೂಲ ಶರೀರ ಅನ್ನಮಯ ಕೋಶ, ಒಳಗಿರುವಂತ ಪ್ರಾಣಕ್ಕಿರುವ ಪ್ರಾಣಮಯ ಕೋಶ, ಆ ಪ್ರಾಣಮಯ ಕೋಶದ ಒಳಗಿರುವಂತಹದ್ದು ಮತ್ತೊಂದು ಕೋಶ, ಅದು ಮನೋಮಯ ಕೋಶ. ಎಷ್ಟು ಮಂದಿ ಬಂದಿದ್ರು ಇವತ್ತು ಗವಿಸಿದ್ದೇಶ್ವರ ಜಾತ್ರೆಗೆ ಅಂದ್ರೆ ಒಂದು ಹತ್ತು ಲಕ್ಷ ಜನ ಬಂದಿರ್ಬೇಕು. ಹತ್ತು ಲಕ್ಷ ಜನರದು ಒಂದೊಂದು ಗಾಡಿ ಅದ. ಯಾವ ಗಾಡಿ ಅಂದ್ರೆ ಮನಸ್ಸೆಂಬ ಗಾಡಿ. ಅದಕ್ಕೆ ಮನೋಮಯ ಕೋಶ ಅಂತಾರೆ. ಹೊರಗಿದ್ದ ಗಾಡಿ ಪರಮಾತ್ಮ ನೋಡ್ರಿ ಎಷ್ಟು ಅದ್ಭುತ ಇಟ್ಟಾನ ಅದನ್ನು. ನಮ್ದು ಹೋಗೋ ದಾರಿ ಒಂದು ಬೇರೆ ಇರ್ತದ, ಬರೋ ದಾರಿ ಒಂದು ಬೇರೆ ಇರ್ತದ. ಹಿಂಗ ಬ್ಯಾರೆ ಬೇರೆ ದಾರಿ ಇದ್ರು ಸಹಿತ ಆ ದಾರಿಯಾಗ ಹೊಂಟ ಗಾಡಿ ಈ ದಾರಿಯಾಗಿನ ಗಾಡಿ ಮೇಲೆ ಬೀಳ್ತದ. ಮೊನ್ನೆ ಓಲುವ ಗಾಡಿ ನೋಡಿದ್ರೆ ತುಮಕೂರು ಹತ್ರ ಎಷ್ಟು ಅನಾಹುತ.
ಆ ದಾರಿ ಹೊಂಟಿದ್ದು ಬಂದು ಈ ದಾರಿಯಾಗಿನ ಗಾಡಿ ಮೇಲೆ ಬೀಳ್ತದಂದ್ರ ನಾವ್ ಎಷ್ಟೋ ಸುರಕ್ಷಿತ ಮಾಡ್ಕೊಂಡಿವಿ ಅಂದ್ರುನು ನಮ್ಮ ದಾರಿ ಒಳಗ ಹೊಂಟ ಗಾಡಿಗಳು ಆಕ್ಸಿಡೆಂಟ್ ಆಕಾವ. ಆದ್ರೆ ಪರಮಾತ್ಮ ಅದ್ಭುತವಾಗಿರುವಂತ ಆಕಾಶಗಳಲ್ಲಿ ಎಷ್ಟು ನಿಹಾರಿಕೆಗಳನ್ನ ಇಟ್ಟಾನಂದ್ರ, ಎಷ್ಟು ನಕ್ಷತ್ರಗಳೆಂಬ ಗಾಡಿ ಇಟ್ಟಾನಂದ್ರ, ನಮ್ಮ ಭೂಮಿಯನ್ನು ನಕ್ಷತ್ರನೇ ಎಷ್ಟು ದೊಡ್ಡದದ, ಇದಕ್ಕಿಂತಲೂ ಸಾವಿರ ಪಟ್ಟು ಸೂರ್ಯ ಎಂಬ ನಕ್ಷತ್ರ ದೊಡ್ಡದದ. ಇಂಥ ಐವತ್ತು ಸಾವಿರ ನಕ್ಷತ್ರಗಳನ್ನು ವಿಜ್ಞಾನಿಗಳು ಗುರುತು ಮಾಡ್ಯಾರಂತ. ಆ ಎಲ್ಲಾ ನಕ್ಷತ್ರಗಳು ಸುಮ್ಮ ಕುಂತಿಲ್ಲ, ಎಲ್ಲವೂ ತಮ್ಮ ತಮ್ಮ ಪೂರ್ತಿಯಾಗಿ ತಾವು ತಿರ್ಗಾಕತ್ತಾವ. ಇಷ್ಟು ತಿರ್ಗಾಕತ್ತಾವ, ಎಷ್ಟು ಶತಮಾನಗಳಿಂದ ತಿರ್ಗಾಕತ್ತಾವ. ಆದ್ರೆ ಒಂದ್ ದಿವ್ಸನೇ ಆಕ್ಸಿಡೆಂಟ್ ಆಗಿಲ್ಲ, ಯಾವ ಗ್ರಹಗಳು ಹೊತ್ತುಕೊಂಡು ಕೆಳಗೆ ಬಿದ್ದಿಲ್ಲ. ಅಂದ್ರೆ ಪರಮಾತ್ಮ ಎಷ್ಟು ದೊಡ್ಡದಾಗಿ ಜಗತ್ತನ್ನ ನಿರ್ಮಾಣ ಮಾಡಿರ್ಬೇಕು ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕು. ನಾವು ಮಾಡಿದ ಗಾಡಿ ಆಕ್ಸಿಡೆಂಟ್ ಹಾಕೋ, ಪರಮಾತ್ಮನ ಗಾಡಿ ಎಂದು ಆಕ್ಸಿಡೆಂಟ್ ಆಗಿಲ್ಲ. ಹಂಗ ನಮ್ಮ ಒಳಗುನು ಒಂದು ಗಾಡಿ ಇಟ್ಟು ಕಳ್ಸ್ಯಾನ. ಆ ಗಾಡಿ ಯಾವ್ದ್ರಿ? ಮನಸ್ಸು. ಈಗ ನಿಮ್ ಎಲ್ಲರ ಮನಸ್ಸು ಎಲ್ಲದ ಹೇಳೇನ? ಅಪ್ಪಗಳು ಹಂಗ ಮಾತಾಡಕತ್ತೀರಿ ಮಾತಾಡಕತ್ತೀರಿ, ಒಂಬತ್ತು ಗಂಟೆ ಆಗ್ಯದ. ಎಷ್ಟು ಜಿಲೇಬಿ ಮಾಡ್ಯಾರ, ಎಷ್ಟು ಮಿರ್ಚಿ ಮಾಡ್ಯಾರ, ಎಷ್ಟು ಒಗ್ಗರಣೆ ಮಾಡ್ಯಾರ, ಅಡಿಗೆ ಮನಿ ತುಂಬಾ ನಾನಾ ತರದ ಭಕ್ಷ್ಯಗಳದಾವ. ಅಲ್ಲಿ ಅಷ್ಟ ಅದಾವಲ್ಲ, ಹೊಟ್ಟೆ ಆಗನು ಹೊಟ್ಟೆ ಹಸದ ಸಂಕಟ ಆಗಾಕತ್ತದಂತ ಶರೀರ ಇಲ್ಲಿ ಕುಂತಾವ, ಮನಸ್ಸೆಲ್ಲ ಎಲ್ಲಿ ಅಡ್ಡಾಡಕತ್ತಾವ? ಬಜಿ ಸುತ್ತಲ ಅಡ್ಡಾಡಕತ್ತಾವ. ಪರಮಾತ್ಮ ಒಂದು ಕನಸು, ಒಂದು ಮನಸ್ಸು, ಇವೆರಡು ಹೊರಗಿಟ್ಟಿಲ್ಲ. ಇವೆರಡು ಹೊರಗಿಟ್ಟಿದ್ದ ಅಂದ್ರ ನಾವ್ ಒಬ್ರು ಮುಖ ಒಬ್ರು ನೋಡ್ತಿದ್ದಿಲ್ಲ. ಜೇರಕರ್ತ ನನಗ ಬಿದ್ದ ಕನಸು ನಿಮಗ ಗೊತ್ತಾಕಿತ್ತು ಅಂದ್ರ, ನಿಮಗ್ ಬೀಳೋ ಕನಸು ನನಗ ಗೊತ್ತಾಕಿತ್ತು ಅಂದ್ರ, ನನ್ನ ಮನಸ್ಸಿನಾಗ ನಾ ಮಾಡೋ ವಿಚಾರ ನಿಮಗ್ ಗೊತ್ತಾಕಿತ್ತು ಅಂದ್ರ, ನಿಮ್ಮ ವಿಚಾರಗಳು ನಮಗ ಗೊತ್ತಾಕಿದ್ವು ಅಂದ್ರ ಜಗತ್ತು ಹದಗೆಟ್ಟು ಹೊಕ್ಕೈತೆ ಅನ್ನುವ ಕಾರಣಕ್ಕಾಗಿನ ಪರಮಾತ್ಮ ಕನಸು ಮತ್ತು ಮನಸ್ಸು ಪ್ರಪಂಚದ ಜನರ ಕಣ್ಣಿಗೆ ಕಾಣಲಾರ್ದಂಗಿಟ್ಟು ದೊಡ್ಡ ಉಪಕಾರ ಮಾಡ್ಯಾನ ಅಂತ ತತ್ವಜ್ಞಾನಿಗಳು ಹೇಳ್ತಾರ. ಅಷ್ಟು ಅಷ್ಟು ಭಯಾನಕದವ ಭಯಾನಕದವ ಮನಸ್ಸು ಮತ್ತು ಕನಸು. ಅಂತ ಮನಸ್ಸನ್ನ ವಿಷಯಗಳ ಕಡೆಗೆ ತೆಗೆದುಕೊಂಡು ಹೋದ್ವಿ ಅಂದ್ರೆ ಅದಕ್ಕೆ ಬಂಧನ ಅಂತಾರೆ. ಆ ಮನಸ್ಸನ್ನೇ ಗುರುಗಳ ಪಾದದ ಕಡೆಗೆ ತೆಗೆದುಕೊಂಡು ಬಂದ್ವಿ ಅಂದ್ರೆ ಅದಕ್ಕ ಮುಕ್ತಿ ಅಂತಾರೆ. ಒಂದೇ ಮನಸ್ಸ ಇರುವುದು, ಒಂದೇ ಮನಸ್ಸು. ಒಳ್ಳೇದ್ರ ಕಡೆಗೆ ಹೋದ್ರ ಮುಕ್ತ ಆಕೈತಿ, ಕೆಟ್ಟದ್ರ ಕಡೆಗೆ ಹೋದ್ರ ದುಃಖ ಆಕೈತಿ. ಮನ್ಯಾಗ ನೀರ್ ಅದಾವ, ನೀವಿಲ್ಲೆಲ್ಲ ಬಂದಿರಿ, ನೀರು ನಿಮ್ಮ ಕಾಲಿಗೆ ರಾಡಿ ಆಗ್ಬೇಕಾಗಿತ್ತು ಅಂದ್ರೆ ನೀರು ಮಣ್ಣಾಗ ಬೀಳ್ಬೇಕು, ಮಣ್ಣು ರಾಡಿ ಆಗಿರ್ಬೇಕು. ಅಲ್ಲಿ ಕಾಲು ಇಟ್ರಿ ಅಂದ್ರ ಕಾಲೇನಕ್ಕವ? ರಾಡಿ ಅಕ್ಕವ. ಹಂಗ ರಾಡಿ ಆದ ಕಾಲ ತೊಳ್ಕೋಬೇಕಾಗಿತ್ತಂದ್ರೆ ಏನ್ ಬೇಕು?
ರಾಡಿ ಮಾಡಿದ್ಯಾವುದು? ನೀರ. ಹತ್ತಿದ ರಾಡಿ ತೊಳೆದಿದ್ಯಾವುದು? ನೀರ. ಒಂದ ನೀರ. ನಿಮ್ಗೆ ಇನ್ನೂ ಗೊತ್ತಾಗ್ಬೇಕು ಅಂದ್ರ ನೀವೆಲ್ಲ ಮನ್ಯಾಗಿಂದ ಇಲ್ಲಿ ಬಂದಿರಿ, ಮನಿ ಕಿಲಿ ಹಾಕೊಂಡ ಬಂದಿರಿ, ಮನಿ ಕಿಲಿ ಹಾಕೊಂಡು ಬಂದಿರಿ. ಕಿಲಿ ಹಾಕ್ಬೇಕಾಗಿತ್ತು ಅಂದ್ರೆ ಯಾವ ಕಿಲಿ ಇತ್ತಲ್ಲ, ಹೋಗಿ ನೀವು ಮನಿ ಕಿಲಿ ತೆಗಿಬೇಕಂದ್ರ ಅದ್ರದೊಂದು ಕಿಲಿ ಬ್ಯಾರೆ ಇಟ್ಕೊಂಡ್ ಬಂದಿರ. ಯಾವ ಕಿಲಿಯಿಂದ ಕಿಲಿ ಹಾಕಿರಿ ಅದ ಕೈಯ ಒಳಗ ಹಾಕಿದ್ರಿ ಅಂದ್ರ ಅದು ತೆಗಿಯಾಕು ಬರ್ತದ. ಒಂದ್ ಹಿಂಗ ಮಾಡಿದ್ರ ಬಂದ್ ಹಾಕದ, ಹಿಂಗ ಮಾಡಿದ್ರ ತೆಗಿಯಾಕ ಬರ್ತದ. ಒಂದ ನೀರನ್ನ ಕಾಲ ರಾಡಿ ಮಾಡ್ತದ, ಅದ ನೀರನ್ನ ಕಾಲನ್ನ ಸ್ವಚ್ಛ ಮಾಡ್ತದ. ಹಂಗ ನಮ್ಮೊಳಗಿರುವಂತ ಮನಸ್ಸು ಒಂದ ಐತಿ, ಅದು ಗುರುಗಳ ಪಾದವನ್ನು ಹಿಡಿತು ಅಂದ್ರೆ ನಮ್ಮನ್ನ ಮುಕ್ತರನ್ನಾಗಿ ಮಾಡ್ತದ. ವಿಷಯಗಳ ಕಡೆಗೆ ಹೋಯಿತು ಅಂದ್ರೆ ನಮ್ಮನ್ನ ದುಃಖಿಗಳನ್ನಾಗಿ ಮಾಡ್ತದೆ. ಅದಕ್ಕೆ ಗವಿಸಿದ್ದೇಶ್ವರಪ್ಪಗಳವರು ಅಂತ ವಿಷಯಗಳ ಸುತ್ತ ಹರಿಯುವಂತ ಕಣ್ಣನ್ನ, ವಿಷಯಗಳ ಸುತ್ತ ಹರಿಯುವಂತ ಕಿವಿಯನ್ನ ಮಹಾತ್ಮ ಬಸವಣ್ಣನವರು ಬೇಡಿದ ಹಾಗೆ ಅತ್ತ ಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ಅಂತ ಬಸವಣ್ಣವರು ಪ್ರಾರ್ಥನಾ ಮಾಡಿದಂಗ ನಮ್ಮ ಭಕ್ತರಿಗೆ ಒಳ್ಳೆಯದನ್ನ ತೋರಿಸ್ಬೇಕು, ಒಳ್ಳೆಯದನ್ನ ಕೇಳಿಸ್ಬೇಕು, ಒಳ್ಳೆಯದ್ರ ಕಡೆಗೇನೆ ನಡೆಸಬೇಕು ಅಂತ ನಮಗೆ ಇರುವಂತ ಪಂಚೇಂದ್ರಿಯಗಳು ವಿಷಯಗಳ ಕಡೆಗೆ ಮುಖ ಮಾಡುವಂತ ಎಲ್ಲ ಇಂದ್ರಿಯಗಳನ್ನ ಸದ್ಗುರುಗಳ ಕಡೆಗೆ ಮುಖ ಮಾಡಿಸುವಂತ ಒಂದು ಅಪರೂಪದ ಜಾತ್ರೆ ಅಂದ್ರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಅನ್ನೋದನ್ನ ನೆನಪಿಟ್ಟುಕೊಂಡಿರ್ಬೇಕು. ಇಲ್ಲಿ ಮೂರು ಹೊಕ್ಕವ, ಮೂರು ಬರ್ತಾವ. ಯಾವ ಮೂರು ಹೊಕ್ಕವ ಅಂದ್ರ ಜಾ.